ಸೇಡಂ ಹತ್ತಿರ ಬೀರನಹಳ್ಳಿಯಲ್ಲಿ ಜನವರಿ 29ನೇ ತಾರೀಕಿನಿಂದ ಫೆಬ್ರವರಿ 6ನೇ ತಾರೀಕುವರೆಗೂ ಭಾರತೀಯ ಸಾಂಸ್ಕೃತಿಕ ಉತ್ಸವ ಕಾರ್ಯ ನಡೆಯಲಿದೆ. ಕೊತ್ತಲ ಬಸವೇಶ್ವರ ಶಿಕ್ಷಣ ಸಮಿತಿ ವತಿಯಿಂದ ಸ್ವರ್ಣ ಜಯಂತಿದೊಂದಿಗೆ ಈ ಸಾಂಸ್ಕೃತಿಕ ಉತ್ಸವ ನಡೆಯಲಿದೆ. ಇದು ಒಂದು ದೊಡ್ಡ ಹೆಮ್ಮೆಯ ವಿಷಯ ನಮಗೆಲ್ಲರಿಗೂ. ಈ ಸಂಭ್ರಮದಲ್ಲಿ ಲಕ್ಷಾಂತರ ಜನರು ಪಾಲ್ಗೊಳ್ಳಲಿದ್ದಾರೆ. ಅದರಲ್ಲಿ ನಮಗೆ ಈ ಉತ್ಸವದಲ್ಲಿ ಮಾತೃ ಸಮ್ಮೇಳನ ಇದೆ, ಶೈಕ್ಷಣಿಕ ಸಮ್ಮೇಳನ, ಯುವ ಸಮ್ಮೇಳನ, ಗ್ರಾಮೀಣ ಶಿಕ್ಷಣ, ಗ್ರಾಮ ಕೃಷಿ ಸಮ್ಮೇಳನ, ಆರೋಗ್ಯ ಸಮ್ಮೇಳನ, ಸ್ವಯಂ ಉದ್ಯೋಗ ಸಮ್ಮೇಳನ, ಪರ್ಯಾವರಣ ಸಮ್ಮೇಳನ, ಸೇವಾಶಕ್ತಿ ಸಮ್ಮೇಳನ ಮತ್ತು ದೇಶ ಧರ್ಮ ಸಾಂಸ್ಕೃತಿಕ ಸಮ್ಮೇಳನ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮ 9 ದಿನಗಳಲ್ಲಿ ನಡೆಯಲಿದೆ ಮತ್ತು ಈ ಕಾರ್ಯಕ್ರಮದಲ್ಲಿ ಒಂದೊಂದು ದಿನಗಳಲ್ಲಿ ಒಬ್ಬೊಬ್ಬರು ಇಂಪಾರ್ಟೆಂಟ್ ವ್ಯಕ್ತಿಗಳು, ಸ್ಪೀಕರ್ಸ್ ಬಂದು ಒಂದೊಂದು ಟಾಪಿಕ್ ಮೇಲೆ ಮಾತಾಡೋರಿದ್ದಾರೆ. ಮತ್ತು ಅದರಲ್ಲಿ ಬಂದು ನೋಡಿ, ನಿಮ್ಮ ಇದು ಒಂದು ಜಾತ್ರೆ ಅಂತ ತಿಳ್ಕೊಂಡು ನೀವು ಬಂದು ಈ ಕಾರ್ಯಕ್ರಮವನ್ನು ಅಟೆಂಡ್ ಮಾಡಿ ಒಂದು ಎಲ್ಲರೂ ಸೇರಿ ಈ ಉತ್ಸವವನ್ನು ಆಚರಿಸೋಣ ಅಂತ ಆಮಂತ್ರಿಸುತ್ತಿದ್ದೇವೆ. ಮತ್ತು ಶೋಭಾಯಾತ್ರೆ ಬಗ್ಗೆ ಸರ್ ಮಾತಾಡ್ತಾರೆ.
ಸಂಸ್ಕೃತಿ ಉತ್ಸವ ಮತ್ತು ಕೊತ್ತಲ ಸ್ವರ್ಣ ಜಯಂತಿ ಏನು ಸೇಡಂ ಹತ್ತಿರ ಬೀರಹಳ್ಳಿ ಕ್ರಾಸ್ನ ಬೀರಹಳ್ಳಿಯಲ್ಲಿ ನಡೆದ 9 ದಿನಗಳ ಈ ಭಾರತೀಯ ಸಂಸ್ಕೃತಿ ಉತ್ಸವದ ಕಾರ್ಯಕ್ರಮಕ್ಕೆ ಚಾಲನೆ ಸಲುವಾಗಿ ಎಲ್ಲ ಜಿಲ್ಲೆಗಳಲ್ಲಿ ಶೋಭಾಯಾತ್ರೆಯನ್ನು ಕೈಗೊಂಡಿದ್ದಾರೆ. ಆದ ಕಾರಣ ನಾವು ಕಮಲಾಪುರದ ಈಗ ನಮ್ಮ ಕಮಲಾಪುರ ತಾಲೂಕು ವತಿಯಿಂದ ಮಂಗಳವಾರ 28ನೇ ತಾರೀಕು ಬೆಳಿಗ್ಗೆ 10:30ಕ್ಕೆ ಒಂದು ಶೋಭಾಯಾತ್ರೆಯನ್ನು ಕೈಗೊಂಡಿದ್ದೇವೆ. ಎಲ್ಲ ಈ ಶೋಭಾಯಾತ್ರೆಯಲ್ಲಿ ಎಲ್ಲ ಶಾಲೆ ಮಕ್ಕಳು ಡೊಳ್ಳು ಕುಣಿತ, ವಿವಿಧ ಒಂದು ವಾದ್ಯಗಳೊಂದಿಗೆ ಎಲ್ಲ ಶಾಲೆ ಮಕ್ಕಳು ಭಾಗವಹಿಸಲಿ ಅಂತ ಎಲ್ಲರಿಗೆ ನಾವು ಮಾಡಿ ಎಲ್ಲ ಒಂದು ಉತ್ಸವಕ್ಕೆ ಒಂದು ಚಾಲನೆಯನ್ನು ನೀಡೋಣ ಅಂತ ಕಮಲಾಪುರ ವತಿಯಿಂದ ನಾವೊಂದು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ.
ಅವು ಎರಡು ಪ್ರಮುಖವಾಗಿ. ಆಮೇಲೆ ಆಯಾ ತಾಲೂಕು ಸಂಚಾಲಕರು ತಮ್ಮ ತಮ್ಮ ತಾಲೂಕದಲ್ಲಿ ಮಾಡ್ಕೋರಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಅಶೋಕ್ ಸುಗರ್ ಅವ್ರ ನೇತೃತ್ವದಲ್ಲಿ ಕಮಲಾಪುರದಲ್ಲಿ, ಕಾರಣ ಇಷ್ಟೇ, ನಮ್ಮ ತಂಡಗಳಿಗೆ ಅಲ್ಲಿ ಕರ್ಕೊಂಡು ಹೋಗೋದಕ್ಕಿಂತ ಕಮಲಾಪುರದಲ್ಲಿ ಮಾಡಿದ್ರೆ ಅನುಕೂಲ ಆಗ್ತದೆ, ನಮ್ಮ ಜನರಿಗೆ ಜಾಗೃತಿ ಆಗ್ತದಂತೆ. ಈ ರೀತಿ ಪ್ರತಿ ಜಿಲ್ಲೆಯೊಳಗೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ 7 ಜಿಲ್ಲೆಯೊಳಗೂ ಮಾಡ್ತಾಯಿದ್ದಾರೆ ಮತ್ತು ಪ್ರತಿ ತಾಲೂಕದೊಳಗೂ ಇಚ್ಛೆ ಇದ್ದವ್ರು ಮಾಡ್ತಾಯಿದ್ದಾರೆ. ಇದು ಚೌಕ್ಲಿಂದ ನಗರದಲ್ಲಿ ತಿರುಗಿ ಬಸ್ ಸ್ಟ್ಯಾಂಡ್ಗೆ ಬಂದು ಸಂಪನ್ನಗೊಳ್ತದೆ. ಶೋಭಾಯಾತ್ರೆ ಉದ್ದೇಶ ಇಲ್ಲಿ
9 ದಿನಗಳ ಕಾರ್ಯಕ್ರಮಕ್ಕೆ ಜನರನ್ನು ಆಹ್ವಾನಿಸುವ ಸಲುವಾಗಿ ಈ ಶೋಭಾಯಾತ್ರೆ.
ಆಹ್ವಾನಿಸೋದು. ಆ ಕುರಿತು ಈಗ ಸಾಮಾನ್ಯವಾಗಿ ಯಾವುದೇ ಒಂದು ಸಭೆ ಇದ್ದಾಗ ಒಂದು ಮೆರವಣಿಗೆ ಮಾಡ್ತೀವಿ, ಆ ರೀತಿ ಒಂದು ಶೋಭಾಯಾತ್ರೆ ಮೂಲಕ 9 ದಿನಗಳ ಕುರಿತು ಒಂದು ಜನರಿಗೆ ಜಾಗೃತಿ ಆಗಲಿ ಅನ್ನೋದು ಮೂಲ ಉದ್ದೇಶ.
ಇಲ್ಲಿ ಸುಮಾರು ಒಂದು 200 ಇರ್ಬೋದು ಅಂತ ಒಂದು ನಿರೀಕ್ಷೆ ಇಟ್ಕೊಂಡಿವಿ. ಯಾಕಂದ್ರೆ ನಾವು ಸ್ವಇಚ್ಛೆಯಿಂದ ಯಾರು ಬರ್ತಾರೋ ಅವ್ರಿಗೆ ಮಾಡಬೇಕನ್ನೋದೇ ಅವರು ಓಡಾಡ್ತಾ ಇದ್ದಾರೆ. ಶೋಭಾಯಾತ್ರೆ ಒಂದೇ ದಿವಸ. ದಿವಸದಲ್ಲಿ ಈಗ ಮೇಡಮ್ ಅವ್ರು ಹೇಳಿದ್ದು ಇಲ್ಲಿ 3 ಪಾರ್ಟ್ದೊಳಗೆ ಕಾರ್ಯಕ್ರಮಗಳು ಜರುಗ್ತವೆ. ಬೆಳಗ್ಗೆ ಕೆಲವೊಂದು ಸಮಾರಂಭಗಳ ಉದ್ಘಾಟನೆ, ಮಧ್ಯಾಹ್ನ ದಿಶಾ ನಿರ್ದೇಶನ ಅಂತ ಶೀರ್ಷಿಕೆಯಲ್ಲಿ ಈಗೇನು ಹೇಳಿದ್ರಲ್ಲ, ಯುವ ಸಮಾವೇಶ, ಮಹಿಳಾ ಸಮಾವೇಶ, ಕೃಷಿ ಸಮಾವೇಶ, ಈ ಕುರಿತು ಚಿಂತನೆಗಳು ನಡೀತಾವೆ. ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪರಿಣಿತರ ಮೂಲಕ ಚಿಂತನೆಗಳು. ಮತ್ತು ಸಾಯಂಕಾಲ 6 ಗಂಟೆ ನಂತರ 10 ಗಂಟೆ ತನಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅನನ್ಯ ಭಟ್ ಅವ್ರು ಬರ್ತಾಯಿದ್ದಾರೆ, ಆಮೇಲೆ ಆಳ್ವಾಸ್ ನುಡಿಸಿರಿ ಅವ್ರು ಬರ್ತಾಯಿದ್ದಾರೆ, ಆಮೇಲೆ ನಮ್ಮ ಪ್ರಭಾತ್ ಕಲಾವಿದರು ಬರ್ತಾರೆ, ಆಮೇಲೆ ಅನುಪಮ ನಿರಂಜನ್ ಅಂಥೇಳಿ ಸುಮಾರು ಒಂದೇ ವೇದಿಕೆ ಮೇಲೆ 300 ಜನ ನೃತ್ಯ ಮಾಡ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈಗ ಜರುಗ್ತಕ್ಕಂಥದ್ದು. ಇದು ಪ್ರಮುಖ ವೇದಿಕೆಯಲ್ಲಿ. ಅದಕ್ಕೆ ಹೊರತುಪಡಿಸಿ 2 ವೇದಿಕೆಗಳದಾವೆ. ಒಂದು ಸಿದ್ದರಾಮ ಜಂಬಲ್ದಿನಿ ವೇದಿಕೆ ಅಂತ, ಅಲ್ಲಿ ಸಂಗೀತ ಕಾರ್ಯಕ್ರಮಗಳು ಕೇವಲ. ಅಲ್ಲಿ ಒಂದು ಮೂಲ ಉದ್ದೇಶ ಏನಿದೆ ಅಂದಾಗ ಇಲ್ಲಿ ನೃತ್ಯ, ಬೇರೆ ಬೇರೆ ಕುಣಿತಗಳು ಒಂದು ರೀತಿ ಆಕರ್ಷಣೆ ಇದ್ದಾಗ ಕೇವಲ ಶಾಸ್ತ್ರೀಯ ಸಂಗೀತಕ್ಕೆ ಮೀಸಲಾಗಿದ್ದು. ಅಲ್ಲಿ 9 ದಿನಗಳು 9 ಜನ ವಿವಿಧ, ಒಂದು ದಿವಸ ವೆಂಕಟೇಶ್ ಕುಮಾರ್ ಅವರ ಶಾಸ್ತ್ರೀಯ ಸಂಗೀತ ಇದೆ, ಒಂದು ದಿವಸ ಸೋಮನಾಥ್ ಮರುಡ್ರವ್ರ ಶಾಸ್ತ್ರೀಯ ಸಂಗೀತ ಇದೆ, ಒಂದು ದಿವಸ ಆನೂರು ಅನಂತ ಕೃಷ್ಣ ಶರ್ಮಾ ಅಂತೇಳಿ ಸುಮಾರು 12 ಕಲಾವಿದರು ವಿಭಿನ್ನ ವಾದ್ಯಗಳನ್ನು ನುಡಿಸ್ತಾರೆ. ಒಬ್ಬರು ತಬಲಾ ನುಡಿಸಿದ್ರೆ, ಒಬ್ಬರು ಹಾರ್ಮೋನಿಯಮು, ಒಬ್ಬರು ಇನ್ನೊಂದು, ಈ ರೀತಿ 12 ಪ್ರಕಾರದ ವಾದ್ಯದ ಮೂಲಕನೇ ಒಂದು ಝೇಂಕಾರ ತೋರಿಸ್ತಾರೆ. ಆಮೇಲೆ ರಿಂಪಾ ಶಿವ ಅಂಥೇಳಿ ಅವರಿಂದ ತಬಲಾ ಸೋಲೋ ಇದೆ. ಆಮೇಲೆ ಪಠಾರೆ ಅಂಥೇಳಿ ಮುಂಬೈದಿಂದ ಬರ್ತಾರೆ, ಅವರಿಂದ ಇದೆ. ಈ ರೀತಿ 9 ದಿವಸ ಅಲ್ಲಿ ನಡೀತಕ್ಕಂಥದ್ದು. ಇದಕ್ಕೆ ಹೊರತುಪಡಿಸಿ ಇದು ಕೇವಲ ಕಾರ್ಯಕ್ರಮ ವೇದಿಕೆ. ಅದು ಸುಮಾರು 240 ಎಕರೆಯೊಳಗೆ ವಿಭಿನ್ನವಾಗಿ ಏನು ಮಾಡಿದ್ದಾರೆ, ಸುಮಾರು ಒಂದು 13 ಲೋಕಗಳಂತ ಮಾಡಿದ್ದಾರೆ. ಈಗ ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ 11 ಎಕರೆಯೊಳಗೆ ಕೃಷಿ ಲೋಕ ನಿರ್ಮಾಣ ಮಾಡಿದ್ದಾರೆ. ಈಗ 75 ಪ್ರಕಾರದ ಬೆಳೆ ಬೆಳಿಬೋದು ಅಂಥೇಳಿ ಈಗ ಅಲ್ಲಿ ಮಾಡೆಲ್ ಮಾಡಿದ್ದಾರೆ. ಈ ರೀತಿ ವಿಜ್ಞಾನ ಲೋಕ ಅಂತ ಮಾಡಿದ್ದಾರೆ. ಈ ವಿಜ್ಞಾನದ ಹೆಂಗೆ ನಮ್ಮ ಅಬ್ದುಲ್ ಕಲಾಂ ಅವ್ರು ಏನೇನೋ ವೈಜ್ಞಾನಿಕವಾಗಿ ಮಾಡಿದರು, ಅಂಥವು ಮಕ್ಕಳಿಗೆ ನೋಡಬೇಕು ಅಂತಕ್ಕಂಥದ್ದು ಅದು ಒಂದು ಸುಮಾರು 10 ಎಕರೆಯೊಳಗೆ ವಿಜ್ಞಾನ ಲೋಕಕ್ಕೆ ಪ್ರದರ್ಶನ ಮಾಡಿದ್ದಾರೆ. ಕಾಯಕ ಲೋಕ ಅಂದಾಗ ಇವತ್ತು ಇಂಡಸ್ಟ್ರಿ ಅದಲ್ಲ, ಬೇರೆ ಬೇರೆ ಸಣ್ಣ ಸಣ್ಣ ಗೃಹ ಉದ್ಯೋಗ ಮಾಡ್ತಕ್ಕಂಥ ಕಂಪ್ನಿಯವ್ರು ಕೂಡ ಅಲ್ಲಿ ಬರ್ತಾರೆ. ಆಮೇಲೆ ಹಗಲೆಲ್ಲ ಚರ್ಚೆಗಳು ನಡೀತಿರ್ತಾವೆ. ಕಾಯಕ ನಾವು ಯಾವ ರೀತಿ ಕಾಯಕ ಮಾಡಬೇಕು, ಗೃಹ ಉದ್ಯೋಗ ಹೆಂಗೆ ಮಾಡಬೇಕು, ಅದಕ್ಕೆ ಮಷಿನ್ಗಳು ಎಲ್ಲಿ ಸಿಗ್ತವೆ, ಈ ರೀತಿಯಲ್ಲಿ ಡೆಮೋನೂ ಇರ್ತದೆ, ಪ್ಲಸ್ ಅದು ಇರ್ತದೆ. ಅಂದ್ರೆ ದೊಡ್ಡ ಪ್ರಮಾಣದ ಉದ್ಯೋಗದಿಂದ ಸಣ್ಣ ಪ್ರಮಾಣದ ಉದ್ಯೋಗ. ಇನ್ನು ದೃಶ್ಯ ಕಲಾ ಲೋಕ ಇಲ್ಲಿ 3 ರೀತಿಯಲ್ಲಿ ನಡೀತಾವೆ. ದೃಶ್ಯ ಕಲಾ ಲೋಕ ಒಂದು ಚಿತ್ರಕಲಾ ಸ್ಪರ್ಧೆಗಳು ನಡೀತಾವೆ, ಕೆಲವೊಂದು ಸ್ಪಾಟ್ ಚಿತ್ರ ಇಳಿಸ್ತಕ್ಕಂಥವ್ರು ಅದಾರ. ಜೊತೆಗೆ ಶಿಲ್ಪಗಳು 3 ರೀತಿ ಶಿಲ್ಪಗಳದಾವೆ. ಕಲ್ಲುಗಳು ತರಿಸಿದಾರೆ, ಕಲ್ಲುಗಳ ಶಿಲ್ಪನೂ ಅಲ್ಲಿ ಲೈವ್ ನಡೀತಿರ್ತದೆ.
ಕಟ್ಟಿಗೆ ಶಿಲ್ಪಗಳು ಮಾಡ್ತಾಯಿದ್ದಾರೆ. ಹಳೆ ಮಾಳಿಗೆ ಇರ್ತಿದ್ದಲ್ಲ ಅಂಥವು ಕೂಡ ಈಗಾಗಲೇ ಅರ್ಧ ಮಾಡಿದ್ದಾರೆ, ಇನ್ನು ಅರ್ಧ 9 ದಿವಸದಲ್ಲಿ ಮಾಡ್ತಾರೆ. ಇನ್ನೊಂದು ಏನದಂದ್ರೆ ಈ POP ಈ ರೀತಿ, ಆಮೇಲೆ ಇನ್ನೊಂದು ಟೆರಾಕೋಟ ಅಂತೇಳಿ ಮಣ್ಣಿನ ಇದ್ರೊಳಗೆ ಮಾಡ್ತಕ್ಕಂಥದ್ದು. ಅಂದ್ರೆ 4 ಪ್ರಕಾರದೊಳಗೆ ಶಿಲ್ಪಗಳು ನಡೀತಾವೆ. ಒಂದು ಕಡೆ ಚಿತ್ರ ನಡೀತದೆ, ಇನ್ನೊಂದು ಕಡೆ ಚಿತ್ರ ಕುರಿತು ಸೆಮಿನಾರ್ಗಳು ನಡೀತಾವೆ. ಆಮೇಲೆ ಶರಣ ಸಂಸ್ಕೃತಿ ಲೋಕ ಅಂತ ಇಟ್ಟಿದ್ದಾರೆ. ಅಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಶರಣ ಸಂಸ್ಕೃತಿ ಎಲ್ಲ ಭಾವಚಿತ್ರಗಳು ಅದೆಲ್ಲವೂ ಪ್ರದರ್ಶನ ಮಾಡ್ತಕ್ಕಂಥದ್ದು. ಜ್ಞಾನಲೋಕ ಅಂತ ಇಟ್ಟಿದ್ದಾರೆ. ಜ್ಞಾನಲೋಕ ಅಂತ ಕೇವಲ ಪುಸ್ತಕಗಳ ಪ್ರದರ್ಶನ, ಈ ಪುಸ್ತಕ ಸಾಹಿತ್ಯ ಕುರಿತು ಅಲ್ಲೂ ಚರ್ಚೆಗಳು ನಡೀತಾವೆ. ಸೇವಾಲೋಕ ಅಂತ ಒಂದು ವಿಶೇಷ ಮಾಡಿದ್ದಾರೆ. ಸೇವಾಲೋಕದಲ್ಲಿ ಏನಂದ್ರೆ ಈ ಸಮಾಜಕ್ಕೆ ಏನು ಸೇವೆ ಬೇಕು, ಈಗ NGOಗಳು ಇರ್ತಾವೆ, ಸುಮಾರು ಒಂದು 60 NGOಗಳನ್ನು ಗುರುತಿಸ್ತಾರೆ. ಅವರೆಲ್ಲರೂ ಅಲ್ಲಿ ಬಂದು ತಮ್ಮ ಸ್ಟಾಲ್ ಹಾಕ್ತಾರೆ. ಇಂಥ NGOಲಿಂದ ಹಿಂಗೆ ಮಾಡ್ಬೋದು, ಗ್ರಾಮೀಣ ಪ್ರದೇಶದೊಳಗೆ ನಾವು ಪಂಚಾಯತ್ಲಿಂದ ಏನು ಲಾಭ ತೊಗೋಬೋದು, ಇದೆಲ್ಲವನ್ನು ಆ ಸೇವಾಲೋಕ ಅಂದ್ರೆ ಸಾರ್ವಜನಿಕರಿಗೆ ಸೇವೆ ಕೊಡ್ತಕ್ಕಂಥ ಕಾರ್ಯ ಅಲ್ಲಿ ನಡೀತದೆ. ಇನ್ನೊಂದು ಕಡೆ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳ ಭಾವಲೋಕ ಅಂದ್ರೆ ಅವರು ವಿವಿಧ ಭಾವಭಂಗಿಗಳು, ಅವ್ರು ಹೇಳಿದಂಥ ಸಂದೇಶಗಳನ್ನು ಅಲ್ಲಿ ಮಾಡ್ತಾ ಇದ್ದಾರೆ. ಇನ್ನೊಂದು ಯೋಗ ಲೋಕ ಅಂಥೇಳಿ ಒಂದು ದಿವಸ ಸುಮಾರು 1 ಲಕ್ಷ ಜನ ಒಂದೇ ಸರ್ತಿಗೆ ಹೆಂಗೆ ಬಾಬಾ ರಾಮದೇವರು ಇವತ್ತು ಯೋಗದ್ದು ಮಾಡ್ತಾರಲ್ಲ, ಆ ಯೋಗದ್ದು ಮಾಡ್ಬೇಕನ್ನೋ ಕಾನ್ಸೆಪ್ಟ್ ಕೂಡ ಇದೆ. ಇದಕ್ಕೆ ಹೊರತುಪಡಿಸಿನೂ ವಿಭಿನ್ನವಾಗಿ ಬೇರೆ ಬೇರೆ ಕಡೆ ಬೇರೆ ಬೇರೆ ಚರ್ಚೆಗಳು ನಡೀತಾವೆ. ಕೃಷಿ ಲೋಕದೊಳಗೆ ಇವತ್ತು ನಾವು ಏನು ಸಾವಯವ ಕೃಷಿ ಅಂತ ಹೇಳ್ತೀವಿ, ಆ ಕುರಿತು ನಿರಂತರ ಚಟುವಟಿಕೆಗಳು ಅಲ್ಲಿ ಕೂಡ ಪ್ರದರ್ಶನಗಳವ. ಅಲ್ಲಿ ಸುಮಾರು 50 ಮಳಿಗೆಗಳದಾವೆ. ಅಲ್ಲಿ ಟ್ರ್ಯಾಕ್ಟರ್ಗಳಿರ್ಬೋದು, ಹೆಂಗೆ ನಮ್ಮ ಕೃಷಿ ಮೇಳದಲ್ಲಿ ಮಾಡ್ತಾರಲ್ಲ, ಅದಕ್ಕೆ ಹೊರತುಪಡಿಸಿನೂ ಬೇರೆ ಬೇರೆ ಕೃಷಿ ಉದ್ಯಮಗಳು ಯಾವ ರೀತಿ ಮಾಡ್ಬೇಕಂತಕ್ಕಂಥದ್ದು ಅಲ್ಲೂ ಮಾಡಿದ್ದಾರೆ. ಅಂದ್ರೆ 3 ರೀತಿಯಲ್ಲಿ ಆವರಣ ಆಗ್ತದೆ. ಒಂದು ವಿಚಾರ ಸಂಕಿರಣ ಮೂಲಕ, ಒಂದು ಸಂಜೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ, ಇನ್ನೊಂದು ಕಣ್ಣಾರೆ ನೋಡೋ ಮೂಲಕ. ಈ ರೀತಿಯಾಗಿ ಸುಮಾರು 260 ಎಕರೆ ಒಳಗೆ ಬಹುಶಃ ನೀವು ಅಲ್ಲಿ ಹೋದ್ರೆ ಒಂದು ಭವ್ಯ ಒಂದು ಯಾವುದೋ ಲೋಕದಲ್ಲಿ ಹೋದಂಗೆ ಅನಿಸ್ತದೆ. ಈಗ 90% ಎಲ್ಲ ಕಾರ್ಯಗಳ ನಿರ್ಮಾಣ ಆಗಿದ್ದಾವೆ. ಆಮೇಲೆ ಪ್ರತಿ ಕಾರ್ಯಕ್ರಮಗಳು ಅವ್ರ ಕಾನ್ಸೆಪ್ಟ್ ಹೆಂಗಿದೆ ಅಂದಾಗ ನೃತ್ಯದ ಮೂಲಕ ಪ್ರಾರಂಭ ಆಗೋದು. ಹೆಂಗೆ ಮಾಡ್ತೀವಲ್ಲ, ಒಂದು ಸಮಾರಂಭ ಇವತ್ತು ಉದ್ಘಾಟನೆ ಕಾರ್ಯಕ್ರಮದ ಒಂದು ನೃತ್ಯದ ಮೂಲಕ ಪ್ರಾರಂಭ ಆಗ್ತದೆ, ಮತ್ತು ನೃತ್ಯದ ಮೂಲಕ ಮುಕ್ತಾಯ ಆಗ್ತದೆ. ಮತ್ತು ಇನ್ನೊಂದು ವೇದಿಕೆಯೊಳಗೂ ಅದೇ ರೀತಿ, ಈ ರೀತಿ ಒಂದು ಸಾಮಾನ್ಯ ಅದ. ಇದಕ್ಕೆ ಹೊರತುಪಡಿಸಿ ತಮಗೂ ಏನಾದರೂ ವಿಚಾರಗಳಿದ್ದರೆ ನೀವು ಕೇಳಿದರೆ ಹೇಳ್ಬೋದು.
ಮತ್ತು ಇದು
ದೇಶದೊಳಗೆ ಪದ್ಮಶ್ರೀ ಪ್ರಶಸ್ತಿ ಪಡೆದಂಥ ಹಿರಿಯರು ವಿಭಿನ್ನವಾದಂಥ ಸಾಧನೆ ಮಾಡಿದಂಥವ್ರು 51 ಜನರನ್ನು ಗುರುತಿಸಿದಾರೆ, ಅವ್ರಿಗೆ ಸನ್ಮಾನ ಆಗ್ತದೆ.
ಸಾಧಕರು
ಇನ್ನೊಂದು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬೀದರು, ಕಲಬುರಗಿ ಎಲ್ಲ ಸೇರಿ ಅಂದ್ರೆ ಕಲ್ಯಾಣ ಕರ್ನಾಟಕದ ಹೆಸರುವಾಸಿಯಾದಂಥ ಅಲ್ಲಿ ಕೂಡ ಒಂದು 50 ಜನರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ ಗುರುತಿಸಿ. ಅದ್ರ ಜೊತೆಗೆ ಈ ಕೊತ್ತಲ ಸ್ವರ್ಣ ಜಯಂತಿ ಇರೋದ್ರಿಂದ ಅವ್ರ ಸಂಸ್ಥೆಗೆ ಸಂಬಂಧಪಟ್ಟಂಥ ಒಂದು 50 ಜನರನ್ನು ಗುರುತಿ ವಿಭಿನ್ನ ಕೆಲಸ ಮಾಡೋದು, ಅದು ಕೂಡ ಒಂದು ಸನ್ಮಾನ ಕಾರ್ಯ ನಡೀತಾ ಇದೆ. 3 ರೀತಿಯಲ್ಲಿ ಸನ್ಮಾನ ಕಾರ್ಯ ಇಟ್ಕೊಂಡಿದ್ದಾರೆ, ರಾಷ್ಟ್ರ ಮಟ್ಟದಲ್ಲಿ, ಕಲ್ಯಾಣ ಕರ್ನಾಟಕ ಮಟ್ಟದಲ್ಲಿ, ಅವ್ರ ಸಂಸ್ಥೆ ಮಟ್ಟದಲ್ಲಿ.
ಮತ್ತು ಯುವ
ಸರ್ ಅಂದರೆ ಯುವಕರು ಬೇರೆ ಬೇರೆ ಕ್ಷೇತ್ರದೊಳಗೆ ಕೆಲಸ ಮಾಡಿರ್ತಾರೆ. ಈಗ ಪತ್ರಿಕಾ ಕೆಲಸದಾಗ ಮಾಡಿರ್ಬೋದು, ಅಥವಾ ಉದ್ಯೋಗ ಕೆಲಸದೊಳಗೆ ಮಾಡಿರ್ಬೋದು, ಅಥವಾ NGO ಕೆಲಸದೊಳಗೆ ಮಾಡಿರ್ಬೋದು. ಒಬ್ಬ ಯುವಕಾಗಿ ಎಷ್ಟೋ ಜನ IT BT ಬಿಟ್ಟು ಕೃಷಿಗೆ ಬಂದಿದ್ದಾರೆ, ಇಂಥವ್ರು ಇರ್ಬೋದು. ಅಂಥವ್ರಿಗೂ ಒಂದು 50 ಜನರಿಗೆ ಗುರುತಿಸಿ ಸನ್ಮಾನ ಕಾರ್ಯ ಮಾಡ್ತಕ್ಕಂಥದ್ದು ಮಾಡಿದ್ದಾರೆ.
ರಾಷ್ಟ್ರಮಟ್ಟದ ಸನ್ಮಾನನೂ ಇದೆ.
ಅದೇ ರಾಷ್ಟ್ರಮಟ್ಟದ ಇವರು ಪದ್ಮಶ್ರೀ ಪುರಸ್ಕೃತರು ಮತ್ತು ರಾಷ್ಟ್ರಮಟ್ಟದ.
ಅಲ್ಲ, ಅದಂದ್ರೇ ರಾಷ್ಟ್ರಮಟ್ಟ ಬೇರೆ ಇದೆ, 51 ಜನ ಅವರು.
ಹೌದು ಹೌದು, ಅಲ್ಲೊಂದು 50 ಜನ. ಅಂದ್ರೆ 5 ಪ್ರಕಾರದೊಳಗೆ ಸನ್ಮಾನಗಳು ನಡೀತಾ ಇದ್ದಾವೆ. ಸನ್ಮಾನ ಮಾಡೋ ಉದ್ದೇಶ ಒಂದು, ಅವ್ರಿಗೆ ಸನ್ಮಾನ ಮಾಡೋ ಮೂಲಕ ಇಂಥ ಸಾಧನೆ ಅದ ಅಂತ ಬೇರೆ ಗುರುತಾಗಲಿ ಅನ್ನೋದು ಒಂದು. ಎರಡನೇದು, ಅಂಥ ಒಂದು ಸಾಧನೆ ಮಾಡಿದವರನ್ನು ಕರೆಸಿ ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ಎರಡು ಹಿನ್ನೆಲೆಯೊಳಗೆ ಅದನ್ನು ಇಟ್ಕೊಂಡಿದ್ದು. ಒಂದು ರಾಷ್ಟ್ರಮಟ್ಟ, ಒಂದು ಪದ್ಮಶ್ರೀ ಪುರಸ್ಕೃತರು, ಒಂದು ಕಲ್ಯಾಣ ಕರ್ನಾಟಕ ಮಟ್ಟ, ಒಂದು ಯುವಕರದಲ್ಲಿ, ಜೊತೆಗೊಂದು ಅವ್ರ ಸಂಸ್ಥೆಯಲ್ಲಿ ಒಂದಲ್ಲಿ ಈ ರೀತಿ ಸನ್ಮಾನಗಳು ಆಗ್ತಾವೆ 5 ರೀತಿಯಲ್ಲಿ.
ಇದನ್ನು ಎಷ್ಟು
ಪಾಟೀಲ್ ಸೇಡಮ್ ಅವ್ರ ನೇತೃತ್ವ ಅಂದ್ರೆ ಅವ್ರದ್ದು ಮಾರ್ಗದರ್ಶನ. ಆದ್ರೆ ಅವ್ರ ಕಾನ್ಸೆಪ್ಟ್ ಏನಂದ್ರೆ, ನಾನು ಬಸವರಾಜ್ ಪಾಟೀಲ್ ಸೇಡಮ್ ಅಂತ ಇಲ್ಲಿ ಬರಬಾರ್ದು, ಇದು ಒಂದು ಸಮಾಜದ ಸಾರ್ವತ್ರಿಕ ಆಗಬೇಕು, ಎಲ್ಲರೂ ಇನ್ವಾಲ್ವ್ಮೆಂಟ್ ಇರಬೇಕು. ಈಗ ನಾವಿಲ್ಲಿ ಮಾಡ್ತಾ ಇದ್ದೀವಿ ಅಂದ್ರೆ ಅರ್ಥ ಅವ್ರೇನು ಹೇಳ್ತಾರೆ, ಇದು ನಂದಂತ ನೀವು ತಿಳ್ಕೊರಿ. ಒಂದು ಸಭೆ ಮಾಡ್ತೀರಿ, ಒಂದು ಪ್ರೆಸ್ ಮೀಟ್ ಮಾಡ್ತಾರೆ, ನನ್ನದಿದು, ಕೇವಲ ಪಾಟೀಲ್ಜಿ ಬೇಡ ಅಂತ ಹೇಳ್ತಕ್ಕಂಥದ್ದು. ಆದ್ರೆ ನಮಗೆಲ್ಲ ಮೂಲ ಮಾರ್ಗದರ್ಶಕರು ಅವ್ರು ಅನ್ನೋ ಕಾರಣಕ್ಕಾಗಿ ನಾವು ಪಾಟೀಲ್ಜಿ ನೇತೃತ್ವದೊಳಗಂತಲೇ ಹೇಳಬೇಕಾಗ್ತದೆ. ಅವರು ಮೂಲ ನೇತೃತ್ವ, ಅವ್ರಿಗೆ ಪ್ರೇರಣೆ ಅವರು ಗೋವಿಂದಾಚಾರ್ಯರಿಗೆ ಹೇಳ್ತಾರೆ ಅವರು ಗೋವಿಂದಾಚಾರ್ಯರು. ಎರಡನೇದಾಗಿ ಇಂಥದ್ದು ಒಂದು ಭಾರತೀಯ ಸಂಸ್ಕೃತಿ ಉತ್ಸವ ಮೊದಲೆಲ್ಲ ಸಂಗಮ ಅಂತ ಮಾಡ್ತಿದ್ರು. ಇದಕ್ಕೆ ಬದಲಾವಣೆಗೆ ಪ್ರೇರಣೆ ಕೊಟ್ಟವರು ನಮ್ಮ ವಿಜಯಪುರದ ಸಿದ್ದೇಶ್ವರ ಸ್ವಾಮಿಗಳು ಇದಕ್ಕೆ ಒಂದು ಹೊಸ ರೂಪ ಕೊಟ್ಟರು ಅಂತ ಪಾಟೀಲ್ಜಿಯವ್ರು ಹೇಳ್ತಾರೆ ಯಾವತ್ತು. ಅಂದ್ರೆ ಇದು ಭಾರತ ಸಂಗಮ ಅಂತ ಹೇಳ್ತಿದ್ರು, ಇದು ಭಾರತ ಸಂಸ್ಕೃತಿ ಉತ್ಸವ ಅಂತ ಮಾಡ್ರಿ ಪ್ರತಿ ಸರ್ತಿಗೆ ಒಂದೊಂದು ಸರಿ ಒಂದೊಂದು ಹೆಸರು ಕೊಡ್ತಿದ್ರು. ಆ ರೀತಿ ಪರಿವರ್ತನೆ ಮಾಡಿದವರು ಸಿದ್ದೇಶ್ವರ, ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು. ಅದಕ್ಕೆ ಸಪೋರ್ಟಾಗಿ ನಮ್ಮ ಕನೇರಿ ಸ್ವಾಮಿಗಳು ಇದಕ್ಕೆ ಪ್ರೇರಣೆ ಕೊಟ್ಟರು ಅಂತ ಹೇಳ್ತಕ್ಕಂಥದ್ದು ಪಾಟೀಲ್ಜಿಯವ್ರ ಉದ್ದೇಶ.
ಸರ್, ಈಗ ಇಷ್ಟೆಲ್ಲ ಸಂಸ್ಕೃತಿ ಉತ್ಸವಕ್ಕೆ ಹೋಗ್ಬೇಡ್ರಿ ಅಂತ ಹೇಳತ್ತಾರಲ್ಲ, ಅವ್ರ ಬಗ್ಗೆ ಏನು ಹೇಳ್ತೀರಿ?
ಈಗ ಅವ್ರ ಬಗ್ಗೆ ಪಾಟೀಲ್ಜಿ ಅವ್ರು ಹೇಳಿದ್ದು ಉದ್ದೇಶನೂ ಹೇಳ್ತೀನಿ, ನಮ್ಮ ಮನಸ್ಸಿನಾಗಿಂದು ಹೇಳ್ತೀವಿ.
ನಿಮ್ಮ
ಒಂದು ಒಳ್ಳೆ ಕೆಲಸ ಮಾಡೋಕೆ ನಮ್ಗೆ ವಿರೋಧ ಮಾಡೋರು ಅದಾರ ಅಂದಾಗ ಒಂದು ನಮ್ಮ ಕೆಲಸ ಜನರಿಗೆ ತಲುಪ್ಲತ್ತದ ಅನ್ನೋದು ಒಂದು ಖುಷಿ. ಎರಡನೇದು, ಅವ್ರು ಏನಾದರೂ ವಿರೋಧ ಮಾಡ್ಲತ್ತಾರಂದ್ರೆ ಆ ನಿಟ್ಟಿನ ನೋಡಿ ನಮ್ಮಲ್ಲಿ ಏನಾದರೂ ದೋಷ ಇದ್ದರೆ ತಿದ್ದುಕೊಳ್ಳೋಣ ಹೊರತು ನಮ್ಗೆ ಅವ್ರು ಮಾಡೋದ್ರಲ್ಲಿಂದ ದುಃಖನೂ ಇಲ್ಲ ಅಥವಾ ದ್ವೇಷನೂ ಇಲ್ಲ ಅಥವಾ ಅದರಿಂದ ನಮ್ಗೆ ಯಾವ ಭಾವನೆಯೂ ಇಲ್ಲ. ಸಾಮಾನ್ಯವಾಗಿ ಎಲ್ಲ ಕಾಲಕ್ಕೂ ಯಾವುದೇ ದೊಡ್ಡ ಕಾರ್ಯಗಳಾಗ ಪರ ವಿರೋಧ ಇರ್ತಾವೆ. ಮನುಷ್ಯನೊಳಗೆ ನಾವು ತಿಳ್ಕೊಂಡಿದ್ದು ಏನಾದರೂ ಅವ್ರು ಹೇಳೋ ಮೂಲಕ ನಮ್ಗೆ ತಪ್ಪಿದ್ರೆ ನಾವು ತಪ್ಪು ತಿದ್ದುಕೊಳ್ಳೋಣ ಅನ್ನೋ ಭಾವನೆ ಇದೆ ಹೊರತು ನಮ್ಗೆ ಅವರು ವಿರೋಧ ಮಾಡ್ತಾರಂತೇನಿಲ್ಲ. ಅದರಿಂದ ನಮ್ಗೆ ಲಾಭ ಅದಂತೆ ನಾವು ತಿಳ್ಕೊತಾ ಇದ್ದೀವಿ. ಯಾಕಂದ್ರೆ ಎಷ್ಟೋ ಜನರಿಗೆ ಗೊತ್ತೇ ಇರಲಿಲ್ಲ. ಈಗ ನೀವು ಕೇಳಿದ ರೀತಿಯಲ್ಲಿ ಅಲ್ಲಿ ಏನೋ ನಡೀತಾ ಇದೆ ಅಲ್ರಿ, ಯಾಕೋ ವಿರೋಧ ಮಾಡ್ತಾ ಇದೆ ಅಲ್ರಿ ಅನ್ನೋ ಪ್ರಜ್ಞೆನೂ ಸಮಾಜದೊಳಗೆ ಬರ್ತಾ ಇದೆ. ಅದಕ್ಕೆ ನಮ್ಗೆ ಅವ್ರು ಪೂರಕ ಅಂತಲೇ ನಾವು ತಿಳ್ಕೊಂಡಿರ್ತೀವಿ.
ಇಲ್ಲ, ಇನ್ನೂ ಯಾವ ಕಾರ್ಯ?
ನಾವು ಹೇಳ್ಬೇಕಂದ್ರೆ ಈಗ ಯೇಸು ಕ್ರಿಸ್ತನಿಗೂ ವಿರೋಧ ಮಾಡಿದವರು ಇದ್ದರು, ಬಸವಣ್ಣಗೂ ವಿರೋಧ ಮಾಡಿದವರು ಆದ್ರೆ, ಬುದ್ಧಗೂ ವಿರೋಧ ಮಾಡಿದವರು ಆದ್ರೆ. ಆದ್ರೆ ನಮ್ಮ ದೃಷ್ಟಿಕೋನದೊಳಗೆ ಅವ್ರು ವಿರೋಧ ಮಾಡೋದಕ್ಕಿಂತಲೂ ಒಂದೇ ಪಾಯಿಂಟ್ ಹೇಳಬೇಕು, ಇದು ಸಮಾಜಕ್ಕೆ ಮಾರಕದ, ಅಥವಾ ಇಲ್ಲಿ ನೀವು ಯಾವುದೋ ಒಂದು ಮೂಲಭೂತ ತತ್ವ ಇಟ್ಕೊಂಡು ಸಮಾಜಕ್ಕೆ ಕೆಟ್ಟದ್ದು ಮಾಡ್ತಾ ಇದ್ರಿ ಅಂತ ಒಂದಾದ್ರೂ ಒಂದು ಹೇಳಿದರೆ ಅದಕ್ಕೆ ನಾವು ತಿದ್ಕೋತೀವಿ, ಅವರ ಮಾರ್ಗದರ್ಶನ ಪ್ರಕಾರ ಮಾಡ್ತೀವಿ. ಈಗ ಅವ್ರು ಹೇಳ್ತಾ ಇದ್ದಾರೆ, ಎಷ್ಟೋ ಸರ್ತಿ ಹೇಳಾರ ಬಸವಣ್ಣನ ವಿರೋಧ ಹಂಗಿಲ್ಲ. ಕೂಡಲ ಸಂಗಮದ ಈಗ ಅಲ್ಲಿ ನೀವು ನೋಡಬೇಕು, ಸಾಕ್ಷಾತ್ ಮಂಟಪ, ಐಕ್ಯ ಮಂಟಪ ನಿರ್ಮಾಣ ಆಗ್ಯದ ಅಲ್ಲಿ. ಬಸವೇಶ್ವರದ ಸುಮಾರು ಒಂದು 50 ಅಡಿ ಪೆಡಸ್ಟಲ್ ಮಾಡಿ ಅದ್ರ ಮೇಲೆ ಬಸವೇಶ್ವರ ಮಾಡಿದ್ದದ. ಆಮೇಲೆ ಇಲ್ಲಿ ಏನದ ಅಂದ್ರೆ, ನಾವು ಸಾರ್ವತ್ರಿಕವಾಗಿ ತೆಗೆದುಕೊಂಡಾಗ ನಮಗೆ ಬಸವಣ್ಣನೂ ಬೇಕು, ಬುದ್ಧನೂ ಬೇಕು, ಈ ಕಡೆ ರಾಮನೂ ಬೇಕು, ಕೃಷ್ಣನೂ ಬೇಕು, ಇಡೀ ಸರ್ವ ಸಮಾಜದ ಏಳಿಗೆ ಬೇಕು, ಸಾರ್ವತ್ರಿಕವಾಗಿ ಎಲ್ರಿಗೂ ಒಂದು ಪ್ರೇರಣೆ ಆಗಬೇಕು ಅನ್ನೋ ಕಾನ್ಸೆಪ್ಟ್ ನಾವು ಬರ್ತಾ ಇದ್ದೀವಿ. ಈ ವೈಯಕ್ತಿಕವಾಗಿ ಒಬ್ಬರು ಒಂದು ವಿಷಯ ತಗೊಂಡಾಗ ಅವ್ರಿಗೆ ಸೀಮಿತ ಅನಿಸ್ಬೋದು, ಅನಿಸಿದ್ರೆ ಮತ್ತು ಅವ್ರು ಪರ್ಟಿಕ್ಯುಲರ್ ನಮ್ಗೆ ಈಗ ಸುಮ್ಮನೆ ವಿರೋಧ ಅನ್ನೋದಕ್ಕಿಂತಲೂ ಇಂಥದ್ದು ತಪ್ಪಿದೆ ಅಂತ ಹೇಳಿದ್ರೆ ತಿದ್ಕೊಳಕ್ಕೆ ತಯಾರಿದ್ದೀವಿ ಅಂತಕ್ಕಂಥ ಮಾತು ಪಾಟೀಲ್ಜಿಯವರೇ ಹೇಳಿದಾರೆ ಒಂದು ಸರ್ತಿ ಅನ್ಅಫಿಷಿಯಲಿ. ಅಂಥವ್ರು ಈ ಮರಾಠಿಯೊಳಗೆ ಹೇಳ್ತಾರೆ, ನಿಂದಕರ ಮನೆ ನಮ್ಮ ಮನೆ ಎದುರು ಇರಬೇಕು ಅಂಥೇಳಿ ಒಂದು ಸಂತರ ಉದಾಹರಣೆ ಕೊಟ್ಟು ಪಾಟೀಲ್ಜಿಯವರು ಹೇಳಿದರು. ಆ ಹಿನ್ನೆಲೆಯೊಳಗೆ ಇರಲಿ, ನಮಗೇನು ಅದ್ರ ಬಗ್ಗೆ ದ್ವೇಷನೂ ಇಲ್ಲ, ಅವ್ರು ಮಾಡ್ತಾ ಇದ್ದಾರಂತ ದುಃಖನೂ ಇಲ್ಲ ಅಂತಕ್ಕಂಥದ್ದು ಹೇಳಿದ್ದಾರೆ. ಮತ್ತು ನಮ್ಮ ವಿಚಾರನೂ ಹಂಗನೇ ಅದ. ಯಾಕಂದ್ರೆ ಇದು ಸಮಾಜದಲ್ಲಿ ಎಲ್ಲರಿಗೂ ಸ್ವತಂತ್ರ ಅಭಿವ್ಯಕ್ತಿ ಅದ, ಎಲ್ಲರೂ ತಮ್ಮ ತಮ್ಮ ಭಾವನೆಗಳಿಗೂ ಅದ. ಯಾರೇ ಮಾಡಿದ್ರು ಏನು ತಪ್ಪೇನಿಲ್ಲ. ಯಾಕಂದ್ರೆ ಅವ್ರಿಗೆ ಏನಾದರೂ ತಪ್ಪು ಕಂಡ್ರೆ ಹೇಳಿದ್ರೆ ಇನ್ನೂ ಚಂದ ನಾವು ತಿದ್ಕೋತೀವಿ ಅಂತ.
ಕೈತುತ್ತು ಕಾರ್ಯಕ್ರಮ ಒಂದು ವಿಶೇಷತೆ ಏನಂದರೆ, 1 ಲಕ್ಷ ತಾಯಂದಿರು ತಮ್ಮ ಮನೆಯಿಂದಲೇ ಅಡುಗೆ ಮಾಡ್ಕೊಂಡು ತೊಗೊಂಬಂದು ತಮ್ಮ ಮಕ್ಕಳಿಗೆ 5ನೇ ಕ್ಲಾಸ್ ತನಕ ಮಕ್ಕಳು ಯಾರಿದ್ದಾರಲ್ಲ ಅವ್ರ ಜೊತೆ ಕರ್ಕೊಂಬಂದು 1 ಲಕ್ಷ ತನಕ ಮಕ್ಕಳು ತಮ್ಮ ತಾಯಂದಿರು ಮಕ್ಳಿಗೆ ಊಟ ಮಾಡಿಸ್ತಾರೆ ಅಲ್ಲಿ. ಅದೊಂದು ಇದು ಮೋಸ್ಟ್ ಪ್ರಾಬ್ಲಿ ಗಿನ್ನಿಸ್ ರೆಕಾರ್ಡ್ ಆಗೋಷ್ಟು ಮಟ್ಟಕ್ಕೆ ನಾವು ಆಲ್ರೆಡಿ ಪ್ರಿಪ್ರೇಷನ್ ಮಾಡಿದ್ದೀವಿ. ಭಾಳ ತಾಯಂದಿರು ಒಪ್ಕೊಂಡಿದ್ದಾರೆ, ಬಂದು ಮಾಡ್ತೀವಿ ಅಂತ ಇದು ಮಾಡಿದ್ದಾರೆ. ಲಾಸ್ಟ್ ಟೈಮ್ ಕಂಪು ಕಾರ್ಯಕ್ರಮದಲ್ಲಿ ಒಂದು 50,000 ಏನೋ ಇದ್ದರು.
ಹೌದು, ಇದ್ದರು
ಈ ವರ್ಷ 1 ಲಕ್ಷ ಮಾಡಬೇಕು ಅಂತ ಆಗುತ್ತೆ ಅದು.
ಲಕ್ಷ ಮೇಲ್ಪಟ್ಟೆ ಆಗ್ಬೋದು. ಯಾಕಂದ್ರೆ ಈಗ ಅಷ್ಟು ಸಂಖ್ಯೆ ಮಾಡಿದ್ದು ಅಷ್ಟಾಗಿದೆ.
ಅದೊಂದು ವಿಶೇಷತೆ ಇದೆ. ಮತ್ತು
ಅದರದ್ದು ಡಾಕ್ಟರ್ ನಿರ್ಮಲಾ ಕೆಳಮನಿ ಅಂತ ವೈದ್ಯರು ಅವರು ಒಂದು ಟೀಮ್ ಮಾಡಿಕೊಂಡು ಆ ನಿಟ್ಟಿನೊಳಗೆ ಕಾರ್ಯ ಮಾಡ್ತಾಯಿದ್ದಾರೆ.
ಹೌದು.
ಇದ್ರ ಜೊತೆಗೆ ಇನ್ನು ವಿಶೇಷವಾಗಿ ಬಸ್ ವ್ಯವಸ್ಥೆಗಳು ಬೇಕಲ್ಲ. ಸಾಮಾನ್ಯವಾಗಿ ಫ್ರೀ ಬಸ್ ಅಂತೇನಿಲ್ಲ, ಆದರೆ ಒಂದಿದೆ, ಬೆಳಗ್ಗೆ 8 ಗಂಟೆಗೆ ಉಪಹಾರ ಪ್ರಾರಂಭ ಆದ್ರೆ ರಾತ್ರಿ 10 ಗಂಟೆ ತನಕನೂ ಅಲ್ಲಿ ಒಂದು ದಿವ್ಸಕ್ಕೆ ಲಕ್ಷ ಬರಲಿ, 2 ಲಕ್ಷ ಬರಲಿ ಜನ, ಎಲ್ರಿಗೂ ಉಪಹಾರ ಊಟದ ವ್ಯವಸ್ಥೆ ಇದೆ. ಮತ್ತು ಫ್ರೀ ಇದೆ, ಯಾವುದಕ್ಕೂ ಟಿಕೆಟ್ ಇಲ್ಲ. ಹೋಗಿ ಬರೋದು ಮಾತ್ರ ತಮ್ಮ ಪಾಡಿಗೆ ತಾವು ಬರಬೇಕು. ಅದಕ್ಕೆ KSRTCಗೆ ಅದೆಲ್ಲ ಮನವಿ ಮಾಡಿಕೊಂಡಿದ್ದಾರೆ, ಎಕ್ಸ್ಪ್ರೆಸ್ ಬಸ್ಗಳು ಅಲ್ಲಿ ನಿಲ್ಲಿಸ್ರಿ ಅಂತ. ಜೊತೆಗೆ ವಿಶೇಷ ಬಸ್ಗಳು ಬಿಟ್ಟಿದ್ದಾರೆ. ಅದಕ್ಕೆ 3 ಪಾಯಿಂಟ್ಗಳು ಮಾಡಿದ್ದಾರೆ. ಒಂದು ಖರ್ಗೆ ಪೆಟ್ರೋಲ್ ಬಂಕ್ ಹತ್ತಿರ ಒಂದು ಸರ್ಕಲು, ಅಲ್ಲಿಂದನೂ ಕೆಲವೊಂದು ವಿಶೇಷ ಬಸ್ಗಳು ಆ್ಯಸ್ it is bus ಸ್ಟ್ಯಾಂಡಿಂದ ಬಿಡ್ತಕ್ಕಂಥದ್ದು. ಇನ್ನು ಕೆಲವೊಂದು ಹಿಂದಿ ಪ್ರಚಾರ ಸಭೆಯಿಂದ ಕೂಡ ಸರ್ಕಾರಿ ಬಸ್ಗಳು ಹೋಗ್ತಾ ಇದ್ದಾವೆ. ಆಮೇಲೆ ಖಾಸಗಿ ಶಾಲೆಯವರು ಕೂಡ ಬಸ್ಗಳು ಬಿಡ್ತಾ ಇದ್ದಾರೆ. ಮತ್ತು ಸ್ವಂತ ವಾಹನದಲ್ಲಂತೂ ಬರೋರು ಬಂದೇ ಬರ್ತಾರೆ. ಅದಕ್ಕೆ ಬಸ್ ಸ್ಟಾಪು ವ್ಯವಸ್ಥೆ ಅದೆಲ್ಲನೂ ಬೇರೆ ಮಾಡಿದ್ದಾರೆ.
ಏನೇ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಮತ್ತು 240 ಏಕರ್ಸ್ ಜಾಗದಲ್ಲಿ ಮಾಡ್ತೇವೆ. ಪಾರ್ಕಿಂಗ್ ವ್ಯವಸ್ಥೆ ಸಪ್ರೇಟ್ ಇದೆ ಮತ್ತು ಬೇರೆ ಎಲ್ಲ ವ್ಯವಸ್ಥೆಗಳು.
ಒಂದತ್ತು ನಾವು ಸಾಧ್ಯ ಇಲ್ಲ, ಇದು ನಮ್ಮ ಭಾಗ್ಯ ಅಂತ ನಾವು ತಿಳ್ಕೊಂಡಿವಿ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದೊಳಗೆ ಇವತ್ತು ಕೇವಲ ನಮ್ಮ ಭಾರತ ರಾಷ್ಟ್ರ ಅಷ್ಟೇ ಅಲ್ಲ, ಈಗ ನಿನ್ನಿಂದ ನಾನು ನೋಡಿದ ಪ್ರಕಾರ ಮಹಾರಾಷ್ಟ್ರಲಿಂದನೇ 3,000 ಜನ ಬರ್ತಾಯಿದ್ದಾರೆ, ಆಂಧ್ರಲಿಂದ 2,500 ಜನ ಬರ್ತಾಯಿದ್ದಾರೆ. ಅಂದ್ರೆ ಅವ್ರು ಬರೋದು ಲಿಸ್ಟ್ ಎಲ್ಲ ತಯಾರು ಮಾಡಿದ್ದು ನಾನು ನೋಡಿದ ಪ್ರಕಾರ ಈ ರೀತಿ ನಮ್ಮ ಭಾರತದ ವಿವಿಧ ರಾಜ್ಯಗಳಿಂದ ಅಷ್ಟು ಜನ ನೋಡ್ಲಿಕ್ಕೆ ಬರ್ತಾಯಿದ್ದಾರೆ. ಮತ್ತು ಹೊರ ದೇಶದಿಂದನೂ ಬರ್ತಾಯಿದ್ದಾರೆ. ಹೊರ ದೇಶದ ಸುಮಾರು 50 ಜನರದ್ದು ಇಲ್ಲಿ ತನಕ ಅವ್ರ ಟಿಕೆಟ್ ಇದೆಲ್ಲ ಕನ್ಫರ್ಮ್ ಆಗಿದ್ದು ಇನ್ಫಾರ್ಮೇಷನ್ ಬಂತು. ಅಂದರೆ ಇಷ್ಟೊಂದು ಜನ ಪ್ರೇರಣೆಗೊಂಡು ಅಲ್ಲಿಂದ ಇಲ್ಲಿಗೆ ನೋಡ್ಲಿಕ್ಕೆ ಬರ್ತಕ್ಕಂಥದ್ದು ನಮ್ಮ ಕಲ್ಯಾಣ ಕರ್ನಾಟಕ, ನಮ್ಮ ಕಲಬುರಗಿ ಭಾಗದ ಒಂದು ಹೆಮ್ಮೆ ಅಂತಕ್ಕಂಥದ್ದು ನಮಗೆ ಖುಷಿ. ಆ ಖುಷಿಯೊಳಗೆ ನಮ್ಮ ಭಾಗದವ್ರು ಎಲ್ಲರೂ ಪಾಲ್ಗೊಳ್ರಿ, ಅದರಿಂದ ಪ್ರೇರಣೆನೂ ಪಡೀರಿ ಮತ್ತು ಹೊಸತನ ಏನಂತದನ್ನು ಸ್ವೀಕಾರ ಮಾಡಿರಿ ಅಂತಕ್ಕಂಥದ್ದೇ ಇದರ ಮೂಲ ಉದ್ದೇಶ. ಬೆಳೀಲಿ ಅಂತಕ್ಕಂಥದ್ದು. ನಾವು ಎಲ್ಲವನ್ನೂ ನೋಡಲಿಕ್ಕಾಗಲ್ಲ. ಪಾಟೀಲ್ಜಿ ಒಂದು ಉದಾಹರಣೆ ಎಷ್ಟೋ ಕಡೆಗೆ ಹೇಳ್ತಾರೆ ಅವ್ರು. ನಾನು ಸಣ್ಣವನಿದ್ದಾಗ ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿ ಇದ್ದಾಗ ಬಂದಾಗ ನಾನು ಜವಾಹರ್ಲಾಲ್ ನೋಡಿದೆ ಅನ್ನೋದೇ ಒಂದು ಖುಷಿ. ಹಂಗೆ ಇದರಲ್ಲಿ ಸುಧಾಮೂರ್ತಿಯವ್ರು ಬರ್ತಾ ಇದ್ದಾರೆ, ಬಾಬಾ ರಾಮದೇವ್ ಬರ್ತಾ ಇದ್ದಾರೆ, ಸಚಿನ್ ತೆಂಡೂಲ್ಕರ್ ಬರ್ತಾ ಇದ್ದಾರೆ, ರಮೇಶ್ ಅವ್ರು ಬರ್ತಾ ಇದ್ದಾರೆ ಚಿತ್ರನಟ. ಆಮೇಲೆ ಇದನ್ನೆಲ್ಲ ಪ್ರೇರಣೆ ನೋಡಿ ನಾನಾ ಪಾಟೇಕರ್ ಅವರು ನಾನು ಬರ್ತೀನಿ ಅಂತ ಅವರು ಒಂದು ದಿವಸ ಹೇಳಿದಾರಂತ. ಇದಕ್ಕೆ ಹೊರತುಪಡಿಸಿ ಭಾಳ ಹೆಸರುವಾಸಿ ಆದಂಥ ನಮ್ಮ ಸ್ವಾಮೀಜಿ ಪ್ರೇರಣೆ ಇವತ್ತು ಗವಿಸಿದ್ದೇಶ್ವರ ಸ್ವಾಮಿ ಅದಾರ, ಹಾರ್ಕೂಡು ಸ್ವಾಮೀಜಿ ಅದಾರ. ಇವ್ರು ನಿರಂತರ ಒಂದೊಂದು ಐದೈದು ದಿವಸ ಅಲ್ಲೇ ಇರೋರು ಅದಾರ.
ಸಾಧು ಮಹಾರಾಜ್.
ಅವರು ಅವ್ರ ಕಾರ್ಯ ವೇದಿಕೆ ಮೇಲೆ ಇರಲಿ ಇರದೇ ಇರಲಿ, ಸಭೆಯೊಳಗೆ ಇರ್ತಾರೆ, ಜನರ ಜೊತೆಗೆ ಪಾಲ್ಗೊಳ್ತಾರೆ. ಇದು ಉದ್ದೇಶ ಏನಂತಂದ್ರೆ ಇಂಥ ಮಹಾನ್ ವ್ಯಕ್ತಿಗಳು ನಿರಂತರ ಎಲ್ಲರ ಸಂಪರ್ಕದೊಳಗೆ ಬರಲಿ ಅಂತಕ್ಕಂಥದ್ದು. ಈ ರೀತಿ ವಿಭಿನ್ನ ಆಯಾಮಗಳದೊಳಗೂ ಸಾಕಷ್ಟು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಅದು ನಾವು ಖುಷಿ ಪಡೋ.